ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಆಸೆ ಸಂಚಿಕೆ ಅಂದರೆ ಗುರುವಾರದ ಸಂಚಿಕೆಯಲ್ಲಿ ಏನಿದೆ ಅಂತ ಪಟ್ ಅಂತ ನೋಡ್ಕೊಂಡು ಬಂದ್ಬಿಡೋಣ. ಸೊ ಎಲ್ಲರಿಗೂ ಕೂಡ, ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ಆಸೆಯ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ಸೂರ್ಯ ಮೀನನ ನಡುವೆ ಏನ್ ನಡೀತಾ ಇದೆ, ಅತ್ತೆ ಸೊಸೆ ಮಧ್ಯೆ ಕಿತ್ಲಾಟ ಇದೆಯಾ ಅಥವಾ ಏನ್ ನಡೀತಾ ಇದೆ, ಒಂದು ಇಂಟ್ರೆಸ್ಟಿಂಗ್ ಆದಂತಹ ಟಾಪಿಕ್ ಅನ್ನ ನೋಡೋಣ. ಸೊ ಮೊದಲಿಗೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಸೊ ನಿನ್ನೆ ಸಂಚಿಕೆ ಏನಾಗಿತ್ತು, ರಾತ್ರಿ ಕಾಲ್ ಮಾಡಿದ್ಲು ಶಾಂತ ಸರೋಜಾಗೆ. ಸೊ ಅದೇನ ಕಂಟಿನ್ಯೂ ಆಗಿ ಮಾಡಿದ್ದಾರೆ. ಸರೋಜ ಮತ್ತು ಶಾಂತ ಮಾತಾಡ್ತಾ ಇರ್ತಾರೆ. ಹೇಗಾದ್ರೂ ಮಾಡಿ ಸೂರ್ಯನ ಮತ್ತ ಮೀನನ್ನ ದೂರ ಮಾಡ್ಬೇಕು ಕಣೆ, ಏನಾದ್ರೂ ಪ್ಲಾನ್ ಕೊಡೆ ಅಂತಾಳೆ. ಸೊ ಅವಾಗ ಸರೋಜ ಯೋಚನೆ ಮಾಡಿ, ಆಷಾಢ ಮಾಸ ಇದೆಯಲ್ವಾ, ಹೇಗಾದ್ರೂ ಆಷಾಢ ಮಾಸ ಇದೆ, ಒಂದ್ ತಿಂಗಳು ಅವಳನ್ನ ತವ್ರ ಮನೆಗೆ ಕಳಿಸ್ಬಿಡು, ಅವಾಗ ದೂರ ಮಾಡ್ದಂಗೂ ಆಗುತ್ತೆ, ಇಬ್ರು ಒಟ್ ನಿನಗೂ ಖುಷಿ ಆಗುತ್ತೆ ಅಂತ ಹೇಳ್ತಾಳೆ. ಹೌದು ಕಣೆ, ಈ ಐಡಿಯಾ ನನ್ಗೆ ಒಳ್ದೇ ಇರ್ಲಿಲ್ವಲ್ಲ, ಈ ಪ್ಲಾನಿಗೆಲ್ಲ ನಿನಗೆ ಬರೋದು ಕಣೆ ಅಂತ ಹೇಳಿ ಅಲ್ಲಿ ಕಟ್ ಮಾಡ್ಬಿಡ್ತಾಳೆ ಫೋನ್. ಆದ್ರೆ ರಾತ್ರಿ ಮಧ್ಯರಾತ್ರಿ ಒಂದ್ ಗಂಟೆಲೆ ಇವಳು ಮತ್ತೆ ಮೀನನ್ ಮನೆಗೆ ಫೋನ್ ಮಾಡಿ ಅವ್ರ ತಾಯಿ ಮನೆಗೆ ಫೋನ್ ಮಾಡ್ತಾಳೆ ಶಾಂತ. ಫೋನ್ ಮಾಡ್ಬಿಟ್ಟು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗಿ ಅಂತ. ಯಾಕೆ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಾ, ಏನ್ ಸಮಾಚಾರ ಅಂತ ಕೇಳ್ತಾಳೆ. ಅವಾಗ ಏನಿಲ್ಲ, ಯಾಕೆ ನಿಮ್ಗೆ ಹೇಳ್ಬಿಟ್ಟೆ ಕಾಲ್ ಮಾಡ್ಬೇಕಾ, ವಾರ ತಿಥಿ ಎಲ್ಲ ನೋಡ್ಬಿಟ್ಟೆ ಕಾಲ್ ಮಾಡ್ಬೇಕಾ ಅಂತ ಅವಳಿಗೆ ಕೊಂಕಾಗಿ ಮಾತಾಡ್ತಾಳೆ. ಅವಾಗ ಇಲ್ಲ ಬಿಗ್ರೆ, ಅವಾಗ ಮೀನ ತಾಯಿ ಹೇಳ್ತಾಳೆ, ಇಲ್ಲ ಬಿಗ್ರೆ ಅಂಥದ್ದು ಏನಿಲ್ಲ, ನೀವು ಯಾವಾಗ ಮಾಡಿದ್ರು ಮಾತಾಡ್ತೀವಿ, ಏನ್ ಹೇಳಿ ಅಂತಾರೆ. ಇಲ್ಲ ಮೀನನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ. ಯಾಕೆ ಏನಾಯ್ತು, ಏನಾದ್ರು ಜಗಳ ಆಡ್ಕೊಂಡ್ರೆ ಏನಾದ್ರು ತೊಂದರೆ ಅಂತ. ಹಾಗಲ್ಲ, ಆಚಾರ ವಿಚಾರ ನಿಮ್ಗೆ ಗೊತ್ತಿಲ್ವಾ, ಆಷಾಢ ಮಾಸ ಇದೆ ತಾನೆ, ಗಂಡ ಹೆಂಡತಿ ದೂರ ಇರ್ಬೇಕು ಅಂತ ಗೊತ್ತು ತಾನೆ ನಿಮ್ಗೆ ಅಂತ ಹೇಳ್ತಾಳೆ. ಸೊ ಅವಾಗ ಹೌದು, ನಾನು ಯೋಚನೆ ಮಾಡ್ತಾ ಇದ್ದೆ ಬರ್ಬೇಕಂತ, ಅಷ್ಟ್ರಲ್ಲಿ ನೀವೇ ಫೋನ್ ಮಾಡಿದ್ರಿ, ನಾನು ಇವತ್ ನಾಳೆ ಅಷ್ಟಮಿ ಇದೆ, ದಶಮಿ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರ ತಾಯಿ ಹೇಳ್ತಾಳೆ. ಆದ್ರೆ ಶಾಂತ ಅಷ್ಟಮಿ ಇಷ್ಟಮಿ ಎಲ್ಲ ನೋಡುವಂಗಿಲ್ಲ, ನಾಳೆನೇ ನೀವು ಕರ್ಕೊಂಡು ಹೋಗ್ಬೇಕು ಅಂತ. ಆಯ್ತು ಬೀರ ಬರ್ತೀನಿ ಅಂತ ಒಪ್ಕೋತಾಳೆ. ಸೊ ಹಾಗೇನೆ ಬೆಳಗ್ಗೆ ಎದ್ದೇಳ್ತಾರೆ ಶಾಂತ. ಎದ್ಬಿಟ್ಟು ಮೀನನ್ಗೆಲ್ಲ ಕೆಲಸ ಹೇಳ್ತಾ ಇರ್ತಾಳೆ. ಒಂದಾದ್ಮೇಲೆ ಒಂದ್ ಕೆಲಸ, ಈ ಕೆಲಸ ಮಾಡು, ಪಾತ್ರೆ ತೊಳಿ, ಅಡಿಗೆ ಮಾಡು, ಅಲ್ಲೆಲ್ಲ ಬಟ್ಟೆ ಇದೆ ಎಲ್ಲ ವಾಶ್ ಮಾಡು, ನೆಲ ಒರೆಸು, ಕಸ ಗುಡ್ಸು, ಹೀಗೆ ಎಲ್ಲ ಕೆಲಸ ಹೇಳ್ತಾ ಇರ್ತಾಳೆ. ಅವ್ರಿಗೆ ಡೌಟ್ ಬರುತ್ತೆ. ಅವಾಗ ಅತ್ತೆ ಕೇಳ್ತಾಳೆ, ಯಾಕತ್ತೆ ಇಷ್ಟೊಂದು ಕೆಲಸ ಹೇಳ್ತಾ ಇದೀಯಾ, ಏನಾದ್ರೂ ನೀವೆಲ್ಲಾದ್ರೂ ಊರ್ಗ್ ಹೋಗ್ಬೇಕಾ ಅಂತ. ನಾನು ಹೇಳಿದ್ ಒಂದ್ ಮಾತು ಕೇಳಲ್ವಲ್ಲ ನೀನು, ಯಾಕೆ ನನ್ಗೆ ಎದುರಾಡ್ತೀಯ ಅಂತ ಶಾಂತ ಹೇಳ್ತಾಳೆ. ಅವಾಗ ಇಲ್ಲ ಅತ್ತೆ, ಒಟ್ಟಿಗೆ ಎಲ್ಲ ಕೆಲಸ ಹೇಳ್ತಿದ್ದೀರಲ್ಲ ಅದಕ್ಕೆ ಕೇಳ್ದೆ ಅಂತಾಳೆ. ಹಾಗೆ ಅವಾಗ ಶಾಂತ ಹೇಳ್ತಾಳೆ, ನಾನು ಎಲ್ಲಾದ್ರೂ ಹೋಗ್ಲಿ ಏನಾದ್ರೂ ಮಾಡ್ಲಿ, ನಿನ್ ಕೆಲಸ ನೀ ಮಾಡು, ನಾನು ಹೋಗೋದು ನಿನ್ಗೆ ಅಷ್ಟಿಷ್ಟನಾ ಅಂತ ಮತ್ತೆ ಬೈತಾಳೆ. ಹಾಗೇನೆ ಇಡ್ಲಿ ರುಬ್ಬಿಡು ಒಂದ್ ವಾರಕ್ಕಾಗಷ್ಟು ಅಂತ. ಇಡ್ಲಿ ರುಬ್ಬಿಟ್ರೆ ಅದು ಹಾಳಾಗೋಗುತ್ತೆ ಅತ್ತೆ ಅಂತ. ಅವಾಗ ಫ್ರಿಡ್ಜ್ ತೋರಿಸ್ತಾಳೆ, ನೋಡು ಫ್ರಿಡ್ಜ್ ಇದೆ ನಮ್ಮ ಮನೇಲಿ, ಯಾವ್ದು ಹಾಳಾಗಲ್ಲ, ನಾನು ಅದ್ರಲ್ಲಿ ಇಡ್ಬೇಕು, ನೀನ್ ಒಂದ್ ವಾರಕ್ಕಾಗೋಷ್ಟು ಮಾಡಿಡು, ನಾವಿಲ್ಲಾಂದ್ರೆ ಉಪವಾಸ ಇರ್ಬೇಕಾ ಅಂತ ಹೇಳ್ತಾಳೆ. ಅವಾಗ ಅದಕ್ಕೆ ಅಕ್ಕಿ ನೆನ್ಸ್ಬೇಕು, ಈ ರೀತಿ ಉದ್ದಿನ ಬೇಳೆ ನೆನ್ಸ್ಬೇಕು ಅಂತ ಮೀನಾ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳ, ಬಾ ಇಲ್ಲಿ ಸೈಡಿಗೆ ಅಂತ ಸೈಡ್ ಸೇರ್ತಾಳೆ. ನೋಡಿ ಇಲ್ಲಿ ನಾನು ಅಕ್ಕಿನ ಮತ್ತೆ ಉದ್ದಿನ ಬೇಳೆನ ರಾತ್ರಿನೇ ನೆನೆ ಹಾಕಿದ್ದೀನಿ, ನೀನ್ ಇದನ್ನ ರುಬ್ಬೋ ಕೆಲಸ ಅಷ್ಟು ಮಾಡು ಅಂತ ಹೇಳ್ತಾಳೆ. ಹೌದಾ ಅಂತ ಹೇಳಿ ಅವಳೆಲ್ಲ ಕೆಲಸ ಮಾಡ್ತಾಳೆ. ಈ ಕಡೆ ಆಚೆ ಬರ್ತಾಳೆ ಶಾಂತ.
ಅವಾಗ ರಂಗನಾಥ್ ಬರ್ತಾನೆ, ಫೋನ್ ಚಾರ್ಜ್ ಇಟ್ಕೋತಾ ನಿಂತಿರ್ತಾನೆ. ಅವಾಗ ಸೋಫಾ ಮೇಲೆ ಕೂತ್ಕೊಡ್ತಾಳೆ ಶಾಂತ, ಏನು ಇಷ್ಟೊಂದು ಧೂಳು ಇದೆಯಲ್ಲ ಅಂತ. ಈ ಮೀನನ್ಗೆ ಒಂದ್ ಕೆಲಸ ಹೇಳಿದ್ರು ಮಾಡಲ್ಲ ನೋಡ್ರಿ, ಇತ್ತೀಚೆಗೆ ನನ್ನ ಮಾತೆ ಕೇಳ್ತಾ ಇಲ್ಲ ಅಂತ ಶಾಂತ ಹೇಳ್ತಾಳೆ. ಅವಾಗ ರಂಗನಾಥ್ ಹೇಳ್ತಾನೆ, ನಿಮ್ಮ ಮನೇಲಿ ಈ ಮನೇಲಿ ಇರೋದು ಒಬ್ಳೆ ಸೊಸೆನಾ, ಅವಳಿಗೊಬ್ಳಿಗೆ ಅಷ್ಟೊಂದು ಕೆಲಸ ಹೇಳ್ತಿದ್ಯಾ, ಬೆಳಗ್ಗಿಂದ ನಾನು ನೋಡ್ತಾನೆ ಇದ್ದೀನಿ, ಇನ್ನೊಬ್ಬ ಸೊಸೆನೂ ಇದ್ದಾಳಲ್ವಾ, ಅವಳಿಗೂ ಹೇಳ್ಬೇಕು, ಇಲ್ಲ ನೀನೇ ಮಾಡ್ಬೇಕು ಅಂತ ಹೇಳ್ತಾಳೆ. ಆ ನಾನ್ ಮಾಡಿದ ಕೆಲಸ ನಾನ್ ಮಾಡ್ಬೇಕಾ ಅಂತ ಹೇಳ್ತಾಳೆ ಶಾಂತ. ಹಾಗಾದ್ರೆ ಯಾಕೆ ಮಾಡ್ಬಾರ್ದ, ತಪ್ಪೇನು ಅಂತ ಹೇಳ್ತಾನೆ. ಹಾಗಾದ್ರೆ ರೋಹಿಣಿಗೆ ಹೇಳು, ನೀನ್ ಮಾಡಿಲ್ಲ ಅಂದ್ರೆ ಇನ್ನೊಬ್ಬ ಸೊಸೆಗೆ ಹೇಳು ಅಂತ. ಏ ರೋಹಿಣಿ ರೋಹಿಣಿ ಪಾರ್ಲರ್ ಅಲ್ಲಿ ಕೆಲಸ ಮಾಡಿ ಬಂದಿರ್ತಾಳೆ, ದಂಡಿರ್ತಾಳೆ, ಅವಳು ಮತ್ತೆ ಮನೆ ಕೆಲಸ ಮಾಡ್ಬೇಕಾ, ಅವಳು ಕೋಟ್ಯಾಧೀಶ್ವರ ಮಗಳು ಅಂತ ಹೇಳ್ತಾಳೆ ಶಾಂತ. ಹಾಗಾದ್ರೆ ನೀನೇ ಮಾಡು ಅಂದ್ರೆ ನಾನ್ ಮಾಡಲ್ಲ ಅಂತ ಹೇಳ್ತಾರೆ. ಮತ್ತೆ ಒಂದು ಸೊಸೆಗೆ ಒಳ್ಳೇದ್ ಮಾಡೋದು, ಇನ್ನೊಂದು ಸೊಸೆಗೆ ಕೆಟ್ಟದ್ ಮಾಡೋದು, ಈ ರೀತಿ ಮೊದ್ಲು ನೀನ್ ಬುದ್ಧಿ ಬಿಡು ಅಂತ ಹೇಳ್ತಾನೆ ರಂಗನಾಥ್ ಶಾಂತಗೆ. ಸೊ ಹಾಗೇನೆ ಮಾತಾಡ್ತಾ ಮಾತಾಡ್ತಾ ಕೂತಿರ್ತಾರೆ ಇಬ್ರು. ಅಷ್ಟರಲ್ಲಿ ಮೀನಾ ಮನೆಯವ್ರು ಬರ್ತಾರೆ. ಹಾಗೇನೆ ರಂಗನಾಥ್ ಕೇಳ್ತಾರೆ, ಯಾಕೆ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಲ್ಲ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ ಅಂತ ಸಂಭಾಷಣೆ ಶುರು ಆಗುತ್ತೆ. ಅವಾಗ ಕೇಳ್ತಾರೆ, ಅಪರೂಪಕ್ಕೆ ಬಂದು ಇಲ್ಲ ಬೀಗ್ರು ಫೋನ್ ಮಾಡಿದ್ರಲ್ವಾ ರಾತ್ರಿ ಒಂದು ಗಂಟೆಗೆ, ಆಷಾಢ ಮಾಸ ಇದ್ವಲ್ಲ, ಅದಕ್ಕೆ ಮೀನನ್ ಕರ್ಕೊಂಡು ಹೋಗ್ಬೇಕು ಅಂತ. ಅವಾಗ ಶಾಂತ ಹೇಳ್ತಾಳೆ, ನೀವು ಇಲ್ಲಿ ಕರಿಯಕ್ ಬಂದಿರೋದು ನಿಮ್ ಮಗಳನ್ನ ಆಷಾಢಕ್ಕೆ, ಅಷ್ಟು ಮಾತ್ರ ಕೇಳ್ಬೇಕು, ಅದು ಬಿಟ್ಟು ನಾನು ಒಂದು ಗಂಟೆಗೆ ಕಾಲ್ ಮಾಡಿ ನಿಮ್ಗೆ ಹೇಳಿದ್ದನ್ನ ಹೇಳ್ಬೇಕಾ ಅಂತ ಹೇಳ್ತಾರೆ. ಅವಾಗ ಇಲ್ಲ ಬೀಗ್ರೆ, ಮಾತಾಡ್ತಾ ಮಾತಾಡ್ತಾ ಹೇಳ್ಬಿಟ್ಟೆ ಅಂತ ಅವರಮ್ಮ ಹೇಳ್ತಾಳೆ. ಅವಾಗ ರಂಗನಾಥ್, ಹೌದಾ, ಇಲ್ಲಿಂದ ಬಂತ ಇದು, ಇದೇ ನಿನ್ ಪ್ಲಾನ್ ಇದೆಲ್ಲ ಅಂತ ಹೇಳ್ತಾಳೆ. ಹೌದು ನಾನೇ ಮಾಡಿದ್ದು ಅಂತ ಹೇಳ್ತಾಳೆ. ಅವಾಗ ಅಲ್ಲೇ ರೋಹಿಣಿ ಮತ್ತೆ ಮನೋಜ ಎದ್ದು ಬರ್ತಾರೆ. ರೋಹಿಣಿ ಮನೋಜ ಅವಾಗ ತಾನೇ ಎದ್ದು ರೂಮಿಂದ ಬರ್ತಾರೆ. ಸೊ ಅದ್ರ ಜೊತೆಗೇನೆ ರವಿನೂ ಕೂಡ ಬರ್ತಾರೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಮಾತಾಡ್ತಾರೆ. ಅವಾಗ ರೋಹಿಣಿಗೆ ಮೀನಾ ಅಮ್ಮ ಕೇಳ್ತಾಳೆ, ಯಾಕಮ್ಮ ರೋಹಿಣಿ ನೀನು ಹೋಗಲ್ವಾ ಅಂತ. ಎಲ್ಲಿಗೆ ಅಂತ ಕೇಳ್ತಾಳೆ. ಆಷಾಢ ಮಾಸ ಅಲ್ವಾ, ಅತ್ತೆ ಸೊಸೆ ಇರಬಾರ್ದು, ಹಾಗೇನೆ ಗಂಡ ಹೆಂಡತಿ ಇರಬಾರ್ದು, ನೀನು ತವ್ರ ಮನೆಗೆ ಹೋಗಲ್ವಾ ಅಂತ ಕೇಳ್ತಾಳೆ. ಐ ಮಲೇಷಿಯಾದಲ್ಲಿ ಇದೆಲ್ಲ ನಡ್ಸಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಮಲೇಷಿಯಾದಲ್ಲಿ ನಡ್ಸಿಲ್ಲ ಅಂದ್ರೇನು, ಇಂಡಿಯನ್ದಲ್ಲಿ ನಮ್ಮ ಸಂಪ್ರದಾಯಗಳನ್ನ ಮರಿಬಾರ್ದಲ್ವಾ, ಅದಕ್ಕೆ ಕೇಳ್ದೆ ಅಂತ. ನಿಮ್ಮಮ್ಮನಿಗೆ ಮನೆಗೆ ಹೋಗ್ಬೇಕಲ್ವಾ ಅಂತ. ಅವಾಗ ಮತ್ತೆ ಸಾರಿ ಕೇಳ್ತಾಳೆ ಅವರಮ್ಮ, ಮೀನಾ ಅಮ್ಮ ಸಾರಿ ಸಾರಿ ನಿಮ್ಮ ತಾಯಿ ಬಗ್ಗೆ ಮಾತಾಡ್ಬಿಟ್ಟೆ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಒಂದು ನಾಲ್ಕು ದಿನ ಇರುವಂತೆ ಅಂತ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಅವಳು ಕೋಟ್ಯಾಧೀಶ್ವರ ಮಗಳು, ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ಇದ್ದು ಬೆಳೆದಳು, ನಿಮ್ಮ ಮನೆ ಒಂದು ಮುರುಕಲ್ ಮನೆಗೆ ಅವ್ರು ಬ ಅವಳು ಬರ್ಬೇಕಾ ಅಂತ ಹೇಳ್ತಾಳೆ. ಅವಾಗ ರಂಗನಾಥ್, ತಪ್ಪೇನಿದೆ, ಮನೆ ಮನೆ ಚಿಕ್ಕದಾದ್ರೇನು ಮನ್ಸು ದೊಡ್ಡದಲ್ವಾ, ಮನ್ಸಿಂದ ಕರಿಬೇಕು, ಆ ಈ ರೀತಿ ಎಲ್ಲ ಯಾಕೆ ಮಾತಾಡ್ತೀಯಾ ಅಂತ ಶಾಂತಾಗಿ ಬೈತಾಳೆ. ಅವಾಗ ಮನೋಜ ಹೇಳ್ತಾನೆ, ಅವ್ರದ್ದು ಎಷ್ಟು ಕೆಲಸ ಇದೆಯೋ ಅಷ್ಟೇ ಮಾಡ್ಕೊಂಡು ಹೋಗಕ್ಕೆ ಹೇಳಿ ಅಮ್ಮ, ನನ್ನ ಹೆಂಡತಿ ವಿಚಾರಕ್ಕೆ ಯಾಕೆ ಬರ್ತಾರೆ ಅಂತ ಹೇಳ್ತಾನೆ. ಅವಾಗ ರವಿ, ಯಾಕೋ ಈ ತರ ಮಾತಾಡ್ತೀಯಾ ಅಂತ ಕೇಳ್ತಾನೆ. ಅವಾಗ ಮನೋಜ ಹೇಳ್ತಾನೆ, ಅಪ್ಪ ಇದಕ್ಕೆಲ್ಲ ನಮ್ಗೆ ಎಳಿಬೇಡಿ, ನಮ್ಮ ಮಧ್ಯೆ ಬರಬೇಡ ಅಂತ ಹೇಳಿ, ನಾವು ಹೊರಡ್ತೀವಿ, ನಾವು ರೂಮಲ್ಲಿ ಇರ್ತೀವಿ ಅಂತ ಹೇಳಿ ಇಬ್ರು ಹೊರಟೋಗ್ಬಿಡ್ತಾರೆ. ಸೊ ಅವಾಗ ಅಲ್ಲಿಗೆ ಇವನ್ ಬರ್ತಾನೆ, ಸೂರ್ಯ ಬರ್ತಾನೆ. ಅತ್ತೆನ ಕನಕನ್ನ ನೋಡಿ ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಹ್ಞೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಸೊ ಅವಾಗ ಯಾಕೆ ಬಂದಿದ್ದೀರಾ, ಏನ್ ಫಂಕ್ಷನ್ ಏನಾದ್ರೂ ಇದೆಯಾ ಅಂತ. ಅವಾಗ ಕೇಳ್ತಾನೆ, ಮೀನನ್ ಕರ್ಕೊಂಡು ಹೋಗಕ್ ಬಂದಿದೀವಪ್ಪ ಅಂತ ಹೇಳ್ತಾರೆ. ಏನ್ ಫಂಕ್ಷನಾ ಅಂತ ಹೇಳ್ತಾರೆ. ಹಾಗಾದ್ರೆ ಬೆಳಗ್ಗೆ ಕರ್ಕೊಂಡು ಹೋಗಿ ರಾತ್ರಿ ಕರ್ಕೊಂಡ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಪ್ಪ ಆಷಾಢ ಮಾಸ ಅಲ್ವಾ, ಅದಕ್ಕೆ ಒಂದು ತಿಂಗಳು ಕರ್ಕೊಂಡು ಹೋಗಕ್ ಬರ್ತಿದ್ದೀನಿ ಬಂದಿದೀವಿ ಅಂತ ಹೇಳ್ತಾರೆ. ಸೊ ಅವಾಗ ಹೇಳ್ತಾನೆ ಸೂರ್ಯ, ಒಂದ್ ತಿಂಗಳ ಯಾಕೆ, ಅದೇನ್ ಆಷಾಢ ಮಾಸ, ಹನ್ನೆರಡು ತಿಂಗಳಲ್ಲಿ ಇದೇ ಮಾಸಕ್ಕೆ ಯಾಕೆ ಕರ್ಕೊಂಡು ಹೋಗ್ಬೇಕು, ಏನಂತ ಸಂಪ್ರದಾಯ, ಅದ್ರದ್ದು ರೀಸನ್ ಏನು, ಏನ್ ಸೈಂಟಿಫಿಕ್ ಆಗಿದೆ ಅಂತ ಕೇಳ್ತಾನೆ. ಅವಾಗ ಅವರಪ್ಪ ಹೇಳ್ತಾನೆ, ಆಷಾಢ ಮಾಸದಲ್ಲಿ ಗರ್ಭಿಣಿ ಆದ್ರೆ ಬೇಸಿಗೆಯಲ್ಲಿ ಒಂದು ಬಿಸಿಲಿನ ಬೇಗೆಗೆ ಡೆಲಿವರಿ ಆಗುತ್ತಲ್ವಾ, ಅವಾಗ ಮಕ್ಕಳಿಗೆ ಬ ತಾಪಮಾನ ಜಾಸ್ತಿ ಇರುತ್ತಲ್ವಾ, ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸೈಂಟಿಫಿಕ್ ಆಗಿ ಹೇಳ್ತಾರೆ. ಇನ್ನು ಸಂಪ್ರದಾಯಕ್ಕೆ ಬರೋದಾದ್ರೆ ಅತ್ತೆ ಸೊಸೆ ಇಬ್ರು ಕೂಡ ಒಂದೇ ಮನೆಯಲ್ಲಿ ಇರಬಾರ್ದು, ಒಂದೇ ಹೊಸಲು ದಾಟಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇರಬಾರ್ದು ಅಂತ ಹೇಳೋದು. ಅದಕ್ಕೆ ಮಗುಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆಷಾಢ ಮಾಸದಲ್ಲಿ ಹೆಂಡತಿನ ತವ್ರ ಮನೆಗೆ ಕಳ್ಸೋದು ಅಂತ ಅವರಪ್ಪ ಹೇಳ್ತಾನೆ. ಹೌದಾ, ಇಷ್ಟೆಲ್ಲ ಇದೆಯಾ ಅಂತ ಹೇಳ್ತಾರೆ. ಅಷ್ಟ ಅವಾಗ ಸೂರ್ಯ ಹೇಳ್ತಾನೆ, ಕನಕ ಹೇಳ್ತಾಳೆ, ಯಾಕೆ ಮಾವ ಅಕ್ಕನ್ ಬಿಟ್ಟು ಮಲ್ಗಕ್ಕಾಗಲ್ವಾ ಅಂತ. ಏ ಅಂಥದ್ದೆಲ್ಲ ಏನಿಲ್ಲ, ನಾನು ಚಾಪೆ ಹಾಸ್ಕೊಂಡು ಕೆಳಗೆ ಮಲ್ಗೋದು ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂತ. ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಅವಾಗ ರಂಗನಾಥ್ ಹೇಳ್ತಾನೆ, ಅವ್ನೇನೇನೋ ಮಾತಾಡ್ತಾನೆ, ತಲೆ ಕೆಡಿಸ್ಕೊಬೇಡ್ರಿ ಬಿಗ್ರೆ, ಸುಮ್ಮನೆ ಇರ್ರಿ ಅಂತ ಹೇಳ್ತಾನೆ. ಅವಾಗ ಹೋಗಮ್ಮ ನೀನು ಮೀನಾ, ಲಗೇಜ್ ಪ್ಯಾಕ್ ಮಾಡ್ಕೊ ಹೋಗು ಅಂತಾನೆ. ಸೊ ಅಲ್ಲಿಗೆ ಇವತ್ತಿನ ಒಂದು ಎಪಿಸೋಡ್ ಮುಗಿಯುತ್ತೆ. ಮತ್ತೆ ಮುಂದಿನ ಒಂದು ಪ್ರೋಮೋದಲ್ಲಿ ಸಿಗ್ತೀನಿ. ಪ್ರೋಮೋದಲ್ಲಿ ಏನ್ ನಡೀತಾ ಇದೆ ಅಂತ ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆಯೇ ಇನ್ನೂ ಹೆಚ್ಚಿನ ಹೆಚ್ಚಿನ ಧಾರಾವಾಹಿಗಳನ್ನ, ಸಂಚಿಕೆಗಳನ್ನ ನೀವು ನೋಡಬೇಕು ಅಂದ್ರೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ.